ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಪೈಲ್ಸ್ ಸಮಸ್ಯೆ, ಮೂಲವ್ಯಾಧಿ ಇತ್ತೀಚಿನ ದಿನಗಳಲ್ಲಿ ತುಂಬ ಜನರನ್ನ ಕಾಡ್ತಿರುವಂತಹ ಸಮಸ್ಯೆ ಅಂತಲೇ ಹೇಳ್ಬೋದು. ಈ ಸಮಸ್ಯೆ ಉಂಟಾದರೆ ಆಪ್ರೇಷನ್ಗೆ ನಾವು ಒಳಗಾಗಬೇಕಾಗತ್ತೆ. ಆದರೆ ಆಪ್ರೇಷನ್ ಬೇಡ, ಮನೆಯಲ್ಲೇ ಇದನ್ನು ಗುಣ ಮಾಡ್ಕೋಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಈ ರೆಮಿಡಿಯನ್ನು ಟ್ರೈ ಮಾಡ್ಬೋದು. ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗತ್ತೆ. ಹಾಗಿದ್ರೆ ಯಾವ ರೆಮಿಡಿ, ಹೇಗೆಲ್ಲ ರೆಡಿ ಮಾಡ್ಕೊಳ್ಳೋದು, ಎಷ್ಟು ದಿನ ಇದನ್ನು ಸೇವಿಸಬೇಕು ಎಲ್ಲವನ್ನ ಕಂಪ್ಲೀಟಾಗಿ ತಿಳಿಸ್ತೀನಿ. ಪ್ಲೀಸ್ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ನಾನಿಲ್ಲಿ ಕಾಮಕಸ್ತೂರಿ ಬೀಜವನ್ನು ತಗೊಂಡಿದ್ದೀನಿ. ಈ ಕಾಮಕಸ್ತೂರಿ ಬೀಜ ಉತ್ತಮವಾದ ಪೋಷಕಾಂಶಗಳನ್ನು ಒಳಗೊಂಡಿದೆ. ಇದರಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ ಇದೆ, ವಿಟಮಿನ್ ಎ, ಬಿ, ಇ ಮತ್ತು ಕೆ ಇದೆ, ಕ್ಯಾಲ್ಶಿಯಂ, ರಂಜಕ, ಮೆಗ್ನೀಷಿಯಂ, ಐರನ್ನಂತಹ ವಿವಿಧ ರೀತಿಯ ಪೋಷಕಾಂಶಗಳನ್ನು ಈ ಒಂದು ಕಾಮಕಸ್ತೂರಿ ಬೀಜ ಹೊಂದಿದೆ ಸ್ನೇಹಿತರೆ. ಇದು ನಮ್ಮ ದೇಹವನ್ನು ತಂಪು ಮಾಡುತ್ತೆ. ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆದರೆ ಅದರಿಂದ ಆ್ಯಸಿಡಿಟಿ ಉಂಟಾಗಿ ನಂತರ ಅದು ಪೈಲ್ಸ್ ಆಗುತ್ತೆ, ಅಂದರೆ ಮೂಲವ್ಯಾಧಿ ಸಮಸ್ಯೆ ಶುರುವಾಗುತ್ತೆ. ಆದರೆ ನಮ್ಮ ದೇಹವನ್ನು ನಾವು ತಂಪಾಗಿಟ್ಕೊಂಡ್ಬಿಟ್ರೆ ನಮಗೆ ಮೂಲವ್ಯಾಧಿ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಆದರೆ ಈಗಾಗಲೇ ಪೈಲ್ಸ್ ಸಮಸ್ಯೆ ನಿಮಗೆ ಬಂದಿದ್ರೆ ಈ ರೆಮಿಡಿಯನ್ನು ಟ್ರೈ ಮಾಡಿ ಸ್ನೇಹಿತರೆ. ಕೇವಲ 15 ದಿನ ಇದನ್ನು ಸೇವಿಸಿದ್ರೆ ಸಾಕು, ಕಂಪ್ಲೀಟಾಗಿ ಪೈಲ್ಸ್ ಸಮಸ್ಯೆ ಯಾವುದೇ ರೀತಿಯ ಆಪ್ರೇಷನ್ ಇಲ್ಲದೆ ಮನೆಯಲ್ಲೇ ಗುಣ ಆಗ್ಬಿಡತ್ತೆ. ಸ್ವಲ್ಪ ಸ್ವಲ್ಪ ಪೈಲ್ಸ್ ಸಮಸ್ಯೆ ಶುರುವಾಗ್ತಿದೆ ಅಂದರೆ ಇವತ್ತೇ ಟ್ರೈ ಮಾಡಿ, ಬೇಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಬಿಡತ್ತೆ ಸ್ನೇಹಿತರೆ. ಹಾಗೆ ಈ ಕಾಮಕಸ್ತೂರಿ ಬೀಜದಿಂದ ನಾವು ನಮ್ಮ ದೇಹದ ತೂಕವನ್ನು ಕೂಡ ಕಡಿಮೆ ಮಾಡ್ಕೋಬಹುದು ಸ್ನೇಹಿತರೆ. ಜೊತೆಗೆ ಇದು ನಮ್ಮ ಸೌಂದರ್ಯವನ್ನು ಕೂಡ ಹೆಚ್ಚುತ್ತೆ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಖಂಡಿತವಾಗ್ಲೂ ನಿಯಮಿತವಾಗಿ ಸ್ವಲ್ಪ ಪ್ರಮಾಣದಲ್ಲಿ ಕಾಮಕಸ್ತೂರಿ ಬೀಜವನ್ನು ಸೇವಿಸಿದ್ರೆ ನಮ್ಮ ಚರ್ಮದ ಆರೋಗ್ಯ ಕೂಡ ಚೆನ್ನಾಗಿರತ್ತೆ. ನಂತರ ನಾನಿಲ್ಲಿ ನೋಡಿ ಕಲ್ಲು ಸಕ್ಕರೆ, ಕೆಂಪು ಕಲ್ಲು ಸಕ್ಕರೆ ಅಥವಾ ಬಿಳಿ ಕಲ್ಲು ಸಕ್ಕರೆ ಯಾವುದಾದ್ರೂ ಪರವಾಗಿಲ್ಲ ತಗೊಳ್ಳಿ. ನಾನಿಲ್ಲಿ ಕೆಂಪು ಕಲ್ಲು ಸಕ್ಕರೆಯನ್ನು ತಗೊಂಡಿದ್ದೀನಿ. ಕೆಂಪು ಕಲ್ಲು ಸಕ್ಕರೆಯಲ್ಲೂ ಕೂಡ ಉತ್ತಮವಾದ ವಿಟಮಿನ್ಸ್ಗಳಿದೆ, ಉತ್ತಮವಾದ ಪೋಷಕಾಂಶಗಳಿದೆ ಸ್ನೇಹಿತರೆ. ಇದು ಕೂಡ ನಮ್ಮ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ. ಅದರಿಂದ ನಾನಿಲ್ಲಿ ಕಲ್ಲು ಸಕ್ಕರೆಯನ್ನು ತಗೊಂಡಿದ್ದೀನಿ. ಈಗ ಯಾವ ರೀತಿ ಇದನ್ನು ರೆಡಿ ಮಾಡೋದು ನೋಡಿ, ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ, ತಣ್ಣೀರನ್ನೇ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ತೀನಿ, ಸ್ವಲ್ಪ ಪ್ರಮಾಣದಲ್ಲಿ ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ತೀನಿ. ನೀವಿದನ್ನು ರಾತ್ರಿಯೇ ಕಲ್ಲು ಸಕ್ಕರೆಯನ್ನು ನೀರಲ್ಲಿ ಹಾಕಿ ಇಡಬೇಕು. ನೋಡಿ, ಒಂದು ಚಮಚದಷ್ಟು ಅಥವಾ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅನಿಸುತ್ತೋ ಸಿಹಿ ಅಷ್ಟು ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಒಂದು ಚಮಚದಷ್ಟು ಕಾಮಕಸ್ತೂರಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಇಡೀ ರಾತ್ರಿ ನಾವಿದನ್ನು ನೆನೆಸಿಡಬೇಕು. ರಾತ್ರಿನೇ ಇದನ್ನು ನೆನೆಸಿಡಬೇಕು ಸ್ನೇಹಿತರೆ.
ರಾತ್ರಿ ಪೂರ್ತಿ ನೀರಲ್ಲಿ ನೆನೆಸೋದ್ರಿಂದ ಕಲ್ಲು ಸಕ್ಕರೆ ಕೂಡ ಕರಗಿರುತ್ತೆ.
ಜೊತೆಗೆ ಕಾಮಕಸ್ತೂರಿ ಬೀಜದಲ್ಲಿ ಇರುವಂತಹ ಪೋಷಕಾಂಶಗಳು ಕೂಡ ನೀರಿನೊಂದ್ಗಡೆ ಬಿಟ್ಕೊಂಡಿರುತ್ತೆ. ಜೊತೆಗೆ ಪೈಲ್ಸ್ ಸಮಸ್ಯೆ ಇರೋರು ಹೆಚ್ಚು ನೀರನ್ನು ಕುಡಿಬೇಕು. ಜೊತೆಗೆ ತುಂಬ ಖಾರ ಇರುವಂಥದ್ದು, ಮಸಾಲೆ ಇರುವಂಥದ್ದು ಈ ರೀತಿಯ ಆಹಾರಗಳನ್ನು ಅವರು ಕಡಿಮೆ ಮಾಡಬೇಕಾಗತ್ತೆ. ನಾನ್ ವೆಜ್ಜು ಇದನ್ನೆಲ್ಲ ಅವರು ಕಡಿಮೆ ಮಾಡಬೇಕಾಗತ್ತೆ. ಜೊತೆಗೆ ಮೂಲಂಗಿ ಸೊಪ್ಪು ಇದನ್ನೆಲ್ಲ ಸೇವಿಸಬೇಕು, ತುಂಬಾ ಒಳ್ಳೆಯದು. ಸೌತೆಕಾಯಿ ತಿನ್ನುವಂಥದ್ದು, ದೇಹವನ್ನು ತಂಪು ಮಾಡುವಂಥ ಆಹಾರಗಳನ್ನು ಸೇವಿಸಬೇಕು. ನಂತರ ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ತೆಳು ಮಜ್ಜಿಗೆಯನ್ನು ತಗೊಂಡು ಅದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಕೂಡ ತುಂಬ ಒಳ್ಳೆ ರಿಸಲ್ಟನ್ನು ನೀವು ಪಡ್ಕೊಳ್ಬಹುದು ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ. ಹಾಗೆ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ರಾತ್ರಿ ಊಟ ಆದಮೇಲೆ ಒಂದು ಪಚ್ಚ ಬಾಳೆಹಣ್ಣನ್ನು ತಿನ್ನೋದ್ರಿಂದ ಕೂಡ ಪೈಲ್ಸನ್ನು ನಿವಾರಣೆ ಮಾಡ್ಕೋಬಹುದು. ನಿಮ್ಮ ದೇಹದ ಉಷ್ಣಾಂಶ ಅದರಿಂದ ಕಡಿಮೆ ಆಗುತ್ತೆ. ನೋಡಿ, ಹೀಗೆ ಇಡೀ ರಾತ್ರಿ ಇದನ್ನು ನೆನೆಸಿಡಬೇಕು. ನಂತರ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲೇ ನೀವು ಇದನ್ನು ಕುಡಿಬೇಕು. ಇದನ್ನು ಕುಡಿದ್ಮೇಲೆ ಅರ್ಧ ಗಂಟೆ ಏನನ್ನೂ ಕುಡಿಬಾರ್ದು, ಬೇರೆ ಏನನ್ನೂ ನೀವು ಸೇವಿಸಬಾರ್ದು. ನೀರನ್ನು ಬೇಕಾದರೆ ಕುಡೀರಿ, ಆದರೆ ನೀವು ಬೇರೆ ಕಾಫಿ, ಟೀ ಅದನ್ನೆಲ್ಲ ಕುಡಿಯೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಅರ್ಧ ಗಂಟೆ ಆದಮೇಲೆ ಬೇಕಿದ್ರೆ ನೀವು ತಿಂಡಿಯನ್ನು ತಿನ್ನಬಹುದು. ಇದನ್ನು ನೀವು 15ರಿಂದ 20 ದಿನ ಮಾಡಿದ್ರೆ ಸಾಕು, ಒಳ್ಳೆ ರಿಸಲ್ಟನ್ನು ಪಡ್ಕೊಳ್ತೀರಾ. ಪೈಲ್ಸ್ ಸಮಸ್ಯೆ ನಿವಾರಣೆ ಆಗುತ್ತೆ ಸ್ನೇಹಿತರೆ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಹಾಗಂತ ನೀವು ಈ ಒಂದು ಕಾಮಕಸ್ತೂರಿ ಬೀಜವನ್ನು ನೀವು ಯಾವಾಗಲೂ ಸೇವಿಸಬಾರ್ದು, ಇದನ್ನು ಹಿತಮಿತವಾಗಿ ಸೇವಿಸಬೇಕು. ಹೆಚ್ಚಾದರೆ ಅಮೃತವು ವಿಷ ಆಗತ್ತೆ ಅಂತ ಹೇಳ್ತಾರಲ್ವ, ಆ ರೀತಿ ಸ್ವಲ್ಪ ಪ್ರಮಾಣದಲ್ಲೇ ನಾವು ಸೇವಿಸಬೇಕಾಗತ್ತೆ. ಯಾವಾಗಲೂ ಸೇವಿಸಿದ್ರೆ ಅದರಿಂದ ಕೂಡ ಸೈಡ್ ಎಫೆಕ್ಟ್ಸ್ ಆಗೋ ಸಾಧ್ಯತೆಗಳಿರುತ್ತೆ ಅಲ್ವಾ. ಹಾಗಾಗಿ ಒಂದು 15ರಿಂದ 20 ದಿನ ಸೇವಿಸಿ, ಸ್ವಲ್ಪ ದಿನ ಮತ್ತೆ ಸ್ಟಾಪ್ ಮಾಡಿ, ಒಂದು 20 ದಿನ ಮತ್ತೆ ಸ್ಟಾಪ್ ಮಾಡಿ, ಮತ್ತೆ ಆ ಸಮಸ್ಯೆ ಇತ್ತು ಅಂದರೆ ಮತ್ತೆ ಇನ್ನೊಂದು 15ರಿಂದ 20 ದಿನ ಕಂಟಿನ್ಯೂ ಮಾಡಿ, ಈ ರೀತಿ ಮಾಡ್ಕೊಳ್ಳಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತಲ್ವಾ? ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮತ್ತೆ ಆಗ್ತಡ, ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಅಥವಾ ಏನೇ ಡೌಟ್ಸ್ ಇದ್ದರೂ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಸ್ನೇಹಿತರೆ, ಫ್ರೀದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.